ಭರವಸೆ ಮತ್ತು ಸಾಮರಸ್ಯದ ಮನೋಭಾವ ಹೆಚ್ಚಿಸಿಕೊಳ್ಳುವುದೇ ರಂಜಾನ್: ಶಾಸಕ ದೊಡ್ಡನಗೌಡ ಪಾಟೀಲ. ಮುಸ್ಲಿಮರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಮ್ಮ ಧರ್ಮದ ಶ್ರೇಷ್ಠತೆಯನ್ನು ಕಾಪಾಡಿಕೊಳ್ಳುವ ಮೂಲಕ ಒಂದು ತಿಂಗಳಾದ್ಯಂತ ಉಪವಾಸ ವ್ರತ ಮಾಡುವುದರೊಂದಿಗೆ ಭರವಸೆ ಮತ್ತು ಸಾಮರಸ್ಯದ ಮನೋಭಾವ ಹೆಚ್ಚಿಸಿಕೊಳ್ಳುವುದೇ ರಂಜಾನ್ ಹಬ್ಬವಾಗಿದೆ. ಮುಸ್ಲಿಮರು ಧರ್ಮದ ಸಂಕೇತ ಎಂದು ಶಾಸಕ, ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ ಹೇಳಿದರು. ಪಟ್ಟಣದ ಗಜೇಂದ್ರಗಡ ರಸ್ತೆಯ ಸಂದೀಪ್ ನಗರದ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಂಧುಗಳು ಪ್ರಾರ್ಥನೆಯನ್ನು ಸಲ್ಲಿಸಿದ ನಂತರ ಮುಸ್ಲಿಂ ಬಂಧುಗಳಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸಿ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ಅವರು, ಈ ಸಮಾಜದಲ್ಲಿ ಭರವಸೆ, ಸಾಮರಸ್ಯ ಮತ್ತು ದಯೆಯ ಮನೋಭಾವ ಮುಸ್ಲಿಂ ಬಂಧುಗಳು ಹೆಚ್ಚಿಸಿಕೊಳ್ಳಲು ಭಗವಂತನು ಸದಾ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಹಾರೈಸಿದರು. ನಂತರ ಮಾಜಿ ಶಾಸಕ ಹಾಗೂ ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಅಮರೇಗೌಡ ಪಾಟೀಲ ಬಯ್ಯಾಪುರ ಮಾತನಾಡಿ, ಈ ರಂಜಾನ್ ಹಬ್ಬವು ಮುಸ್ಲಿಮರಿಗೆ ಶ್ರೇಷ್ಠತೆಯ ಕಾಪಾಡುತ್ತದೆ ಮತ್ತು ಅಂತ್ಯವನ್ನು ಸೂಚಿಸುವ ಹಬ್ಬವಾಗಿದೆ. ಜಗತ್ತಿನೆಲ್ಲೆಡೆ ಈ ಹಬ್ಬವನ್ನು ಮುಸ್ಲಿಮರು ಸಡಗರ ಸಂಭ್ರಮದಿಂದ ಆಚರಿಸುತ್ತಾರೆ. ಪಾವಿತ್ರ್ಯತೆಯ ಪ್ರಾಮುಖ್ಯತೆಯನ್ನು ಕಾಪಾಡಿಕೊಳ್ಳುವುದೇ ರಂಜಾನ್ ಎಂದು ಹೇಳಿದರು. ತುಂಗಭದ್ರಾ ಕಾಡು ಅಧ್ಯಕ್ಷ ಹಸನಸಾಬ ದೊಡ್ಡಿಹಾಳ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಕೆ ಶರಣಪ್ಪ ವಕೀಲರು, ಪುರಸಭೆ ಅಧ್ಯಕ್ಷ ಮಹಂತೇಶ ಕಲಬಾವಿ, ಸೋಮಶೇಖರ ವೈಜಾಪುರ, ಪರಶುರಾಮ ನಾಗರಾಳ, ಶೇಖರಗೌಡ ಮಾಲಿಪಾಟೀಲ, ನಹೀಬ್, ಜೀವನಸಾಬ ಬಿನ್ನಾಳ, ಕದರಸಾಬ ಹತ್ತಾರ, ರಹೀಂಸಾಬ ಮುರ್ತುಜಾ ಪೇಂಟರ್, ಅಲ್ಲಂಪಾಷ ಮೋದಿ, ಅಫ್ತಾಬ್, ನಬಿಸಾಬ ಕುಷ್ಟಗಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.